Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ತುಂಬ ಅದ್ಭುತವಾಗಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಡ್ಯೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಇದು ಇಪ್ಪತ್ತಕ್ಕೆ ಮೂವತ್ತು ಬರುತ್ತೆ. B D A west gate, north main door. ಇದು Anjanapura eleventh block Srivari gracious apartment ಏನಿದೆಯಲ್ಲ, ಅಂದರೆ ಈಗ ಕಾಣಿಸ್ತಿದೆ ನೋಡಿ ನಿಮಗೆ, ಅದೇ ಆ ಅಪಾರ್ಟ್ಮೆಂಟ್ ಎಕ್ಸಾಕ್ಟ್ಲಿ ಬಿಹೈಂಡೇ ಬರುತ್ತೆ ನಮಗಿದು. ಮನೆ ನಂಬರ್ ನೋಡ್ತಾ ಇದ್ದೀರಾ, ಎಂಟುನೂರ ಮೂವತ್ತು. ಮನೆ ಆಪೋಸಿಟ್ಟು ಟಾರ್ ರೋಡ್ ಆಗಿದೆ, ಮೂವತ್ತಡಿ ವೈಡ್ ಆಗಿದೆ. ಮನೆ ಮಾತ್ರ ಕಾಂಪ್ರಮೈಸೇ ಆಗಿಲ್ಲ, ಸಖತ್ತಾಗಿ ಒಳಗಡೆ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಇದು ಫ್ರಂಟ್ ಎಲಿವೇಶನು, ಇದು ವೆಸ್ಟ್ ಗೇಟ್ ಆಗಿರುತ್ತೆ ಗೆಳೆಯರೆ. ನಾರ್ತ್ ಮೇನ್ ಡೋರ್ ಕೊಟ್ಟಿರ್ತಾರೆ. ಇಪ್ಪತ್ತು ಮೂವತ್ತು B D A Anjanapura eleventh block. ಇದೆಲ್ಲ ಅಪಾರ್ಟ್ಮೆಂಟ್ ಸ್ಪೇಸ್ ನೋಡಿ. ಯಾಕೆ ಅಂತಂದರೆ ಈ ಮನೆ ಹಿಂದ್ಗಡೆ ಸೆಟ್ ಬ್ಯಾಕ್ ಬಿಟ್ಟು ಬಿಡೋ ಅವಶ್ಯಕತೆಯೇ ಇಲ್ಲ ಆ್ಯಕ್ಚುಲಿ. ಅಷ್ಟುಕೊಂಡು ನಮಗೆ ವೆಂಟಿಲೇಷನ್ ಹಿಂದ್ಗಡೆ ಬರುತ್ತೆ. ಅದು ಮೇಲ್ಗಡೆಯಿಂದ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಮನೆ ನಂಬರ್ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಎಂಟುನೂರ ಮೂವತ್ತು. ಹೈ ಗೇಜ್ ಫುಲ್ ಮೆಟಲ್ ಗೇಜಲ್ಲಿ ಮಾಡಿರುವಂಥ ಗೇಟ್ ಕೊಟ್ಟಿದ್ದಾರೆ. ಪಾರ್ಕಿಂಗ್ ಲೇಔಟ್ ಬಂದು ಫುಲ್ಲು, ಅಂದರೆ ಎರಡು ಕಾರ್ನ ನಿಲ್ಸ್ಕೊಂಡು ಅಕ್ಕಪಕ್ಕ ಟೂ ವೀಲರ್ಗಳನ್ನ ನಿಲ್ಸ್ಕೋಬೋದು, ಆ ಥರ ಮಾಡಿದ್ದಾರೆ. ಈ ಕಡೆ ಪ್ಯಾನ್ ಮಾಡಬೇಕು ಅನ್ನೋ ಹಾಗಿದ್ರೆ ನಿಮಗೆ ಶೂ ರ್ಯಾಕು ಅಥವಾ ನಿಮ್ಮದು ಚಿಕ್ಕ ಪುಟ್ಟ ವಸ್ತುಗಳು ಏನಾದರೂ ಕೆಳಗಡೆ ಇಲ್ಲಿರ್ತಾವಲ್ಲ ಅದು ಇಡೋದಕ್ಕೆ ಕೊಟ್ಟಿದ್ದಾರೆ. ಚಾರ್ಜಿಂಗ್ ಪಾಯಿಂಟ್ ಸರ್ಕ್ಯೂಟ್ಗಳು ಅಲ್ಲಲ್ಲಿ ಕೊಟ್ಟಿದ್ದಾರೆ. ಫುಲ್ ಫಿನ್ಸಿಂಗ್ ಆಗಿದೆ, ಸರಿನಾ? ಎಸ್. ಆಮೇಲೆ ಅಲ್ಲಿ ಕಾವೇರಿ ಪ್ರಾವಿಷನ್ ಅಂದರೆ ಈ ಸ್ಟೇರ್ಕೇಸ್ ಕೆಳಗಡೆ ಪ್ರಾವಿಷನ್ ಏನೇನಿದೆ ಅಂತಂದರೆ ನಲ್ಲಿಗಳು ಕೊಟ್ಟಿದ್ದಾರೆ, ಎಲೆಕ್ಟ್ರಿಕ್ ಕನ್ಸೋಲ್ ಕೊಟ್ಟಿದ್ದಾರೆ, ಇಲ್ಲಿ ಕಾವೇರಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಗ್ಯಾಸ್ ಪ್ರಾವಿಷನ್ ಮಾಡಿದ್ದಾರೆ. ಇನ್ನೂ ಸ್ಪೇಸ್ ತುಂಬ ಚೆನ್ನಾಗಿದೆ, ಒಳಗಡೆ ಯಾವುದೇ ವಸ್ತುಗಳು ಏನೇ ಇದ್ದರೂ ಇಟ್ಕೋಬೋದು. ಹಾಗೆ ಟರ್ನ್ ಆದರೆ ಇದು ಮೇಲ್ಗಡೆ ಹೋಗೋದಕ್ಕೆ ತೋರಿಸ್ತೀನಿ. ಸೆರಾಮಿಕ್ ಟೈಲ್ಸ್ ಲುಕ್ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಇದು ನಮಗೆ ಸಂಪ್ ಸಿಗುತ್ತೆ. ಇಲ್ಲಿ nine and half thousand litre ಮೇಲ್ಗಡೆ ಬರುತ್ತೆ. ಇಲ್ಲಿ ಬೋರ್ವೆಲ್ಲು ನೀರು ಮಾತ್ರ ಸಾಲಿಡ್ ಆಗಿದೆ, ಸ್ವೀಟ್ ಆಗಿದೆ, ಕುಡ್ದು ನೋಡಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಕಾಮನ್ ಟಾಯ್ಲೆಟ್ ಕೊಟ್ಟಿದ್ದಾರೆ, ಫಿಟ್ಟಿಂಗ್ ಎಲ್ಲ ಆಗೋಗಿದೆ. ಶವರು ಎಲ್ಲ ಇದೆ ಇಲ್ಲಿ. ಯಾಕೆ ಫುಲ್ ಇಲ್ಲಿ ಕೊಟ್ಟಿದ್ದಾರೆ ಅಂದರೆ, ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಒಂದು ರೂಮ್ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಈ ಪಿಲ್ಲರ್ ಏನೋಗಿದೆಯಲ್ಲ, ವಾಲ್ ಕ್ರಿಯೇಟ್ ಮಾಡಿದರೆ, ವಾಲ್ ಕಟ್ಕೊಂಡ್ರೆ ಇಲ್ಲಿ ಒಂದು ರೂಮ್ ಆಗಿಬಿಡುತ್ತೆ ನಿಮಗೆ ಫ್ಯೂಚರಲ್ಲಿ. ಯಾಕೆ ಇದು ಓಪನ್ ಆಗಿ ಬಿಟ್ಟಿದ್ದಾರೆ ಅಂದರೆ, ನಿಮ್ಮ ಹತ್ರ ಎರಡು ಮೂರು ಕಾರ್ಗಳಿರುತ್ತೆ, ಪಾರ್ಕಿಂಗ್ಗೋಸ್ಕರ ಜಾಗ ಆಗಿರಲ್ಲ, ಕೆಲವು ರೂಮ್ಗಳು ಕೇಳೋದಿಲ್ಲ, ಹಾಗಾಗಿ ಓಪನ್ ಬಿಟ್ಟಿರ್ತಾರೆ. ಆಪ್ಷನ್ ಬಟ್ ಇದೆ, ಏನೇ ವಸ್ತುಗಳಿದ್ರೂ ಇಲ್ಲಿ ಇಡೋದಕ್ಕೆ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ನಮಗೆ ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ಕವರ್ ಆಗಿರೋದು. ವೆಂಟಿಲೇಷನ್ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾವು. ಹ್ಞೂ ಮೇಲ್ಗಡೆ ಹೋಗೋಣ. ಇಲ್ಲಿ ನಮಗೆ ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. Staircase three nought four S S steel ಕೊಟ್ಟಿದ್ದಾರೆ, ಜಿಂದಲ್ದು. ಗೇಟ್ ನೋಡ್ಬೋದು, ಫುಲ್ ಹೈ ಗೇಜಲ್ಲಿ ಮಾಡಿರುವಂತಹ ಗೇಟ್ ಇದು.
ಎಸ್, ಈ ಥರ ಇದೆ. ಈಗ ಇಲ್ಲಿ ಸ್ಟೇರ್ಕೇಸಿಂದ ಕೆಳಗಡೆ ಪಾರ್ಕಿಂಗ್ ಲೇಔಟ್ ನೋಡ್ಬೇಕಂತ ಹೋಗಿದ್ರೆ ಈ ಥರ ಕಾಣಿಸುತ್ತೆ. ಇಲ್ಲಿ ವೈಡ್ ಏನಿದೆಯಲ್ಲ, ನಾಲ್ಕು ಅಡಿ ವೈಡ್ ಆಗಿದೆ. ಈಸಿಯಾಗಿ ಏನೇ ವಸ್ತುಗಳಿದ್ರೂ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಮೇಲ್ಗಡೆ P V C false ceiling ಕಾಣಿಸ್ತಾ ಇದೆ. ಆಮೇಲೆ ಸ್ಟೇರ್ ಕೇಸ್ ಎಂಡ್ ಆದಮೇಲೆ two by four vitrified tiles with border ಬಂದಿರುವಂಥದ್ದು. ಆಪೋಸಿಟ್ ಒಂದು ವಿಂಡೋ ಬರುತ್ತೆ. ಯಾರಾದರೂ ಕೆಳಗಡೆಯಿಂದ ಬಂದಿದ್ದಾರೆ ಅಂದರೆ ನೋಡೋಕ್ಕೋಸ್ಕರ ಮಾಡಿದ್ದಾರೆ, ಚೆನ್ನಾಗಿದೆ. ಹ್ಞೂ ಇದು ನಾರ್ತ್ ಮೇನ್ ಡೋರ್ ಬರುತ್ತೆ ಗೆಳೆಯರೆ, ಅಂದರೆ ನಂದಿ ಬಾಗಿಲು. ಪ್ರತಿಯೊಂದು ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು ವಿಶೇಷ ಈ ಮನೆದು. ಇದು ಮೇನ್ ಡೋರ್ ಆಗಿರುತ್ತೆ. Bigg hall, ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಈ ಹಾಲ್ಗೆ ಪಾಯಿಂಟ್ ಅಂದರೆ ಅದು ಅಂದರೆ ವೆಂಟಿಲೇಷನ್, ನ್ಯಾಚುರಲ್ ವೆಂಟಿಲೇಷನ್ ತುಂಬ ಚೆನ್ನಾಗಿದೆ. ಲೈಟಿಂಗ್ ಅವಶ್ಯಕತೆಯೇ ಇಲ್ಲ ಈ ಮನೆಗೆ, ಆದರೂ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ಲಿ ಅಂತ ಸಖತ್ತಾಗಿ ಲೈಟಿಂಗ್ ಮಾಡಿಸಿದ್ದಾರೆ. ಇದು big hall. U P S point ನಮಗೆ ಅಲ್ಲಿ ಸಿಗುತ್ತೆ. ಆಮೇಲೆ ಸ್ಟೋರೇಜ್ ಪಾಯಿಂಟ್ ಎಲ್ಲ ಇದೆ. ಸ್ಟೇರ್ ಕೇಸು ಮೇಲ್ಗಡೆ ಹೋಗೋದಕ್ಕೆ. ಇಲ್ಲಿ ಹಾಲ್ ಈ ಥರ ಇದೆ, ಹೆವಿ ಲುಕ್ ಬಂದಿದೆ. ಮನೆ ಮಾತ್ರ ಎಕ್ಸಲೆಂಟ್ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ. This is T V cabinet with brownie brown ಕಲರಲ್ಲಿರುವಂಥ ಫ್ಯಾನ್ನ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ ಅದು ಮಾತ್ರ. ಆಮೇಲೆ ವಿಂಡೋಗಳಿಗೆ ಕರ್ಟನ್ ರಾಡ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ, ನೈಸ್. ಈಗ ನಾನು ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ಈ ಕಡೆ ತೋರಿಸ್ತೀನಿ ನೋಡಿ. ಇದು ದೊಡ್ಡ ಹಾಲ್ ಇದು. ಆ್ಯಕ್ಚುಲಿ ನಾವು ಎಲ್ ಶೇಪಲ್ಲಿ ದೊಡ್ಡದಾಗಿ ಸೋಫಾನ ಇನ್ಸ್ಟಾಲ್ ಮಾಡ್ಕೋಬೋದಲ್ಲಿ. ಆ ಕಡೆ ಕಿಚನ್ ಏರಿಯಾ ಬರುತ್ತೆ, ತೋರಿಸ್ಕೊಡ್ತೀನಿ. P O P false ceiling ಆಗಲಿ, ಲೈಟಿಂಗ್ಸ್ ವರ್ಕ್ ಆಗಲಿ, ಫ್ಯಾನ್ ವರ್ಕ್ ಡಿಸೈನ್ ಆಗಲಿ, ಲಕ್ಸುರಿ ಫೀಲಿಂಗ್ ಬರ್ತಾ ಇದೆ ಇದು. ಓಕೆ, ಈಗ ನಾನು ಈ ವಿಂಡೋ ಹತ್ರ ನಿಂತ್ಕೊಂಡು ಈ ಕಡೆ ಅಪೋಸಿಟ್ಟು ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಸ್ಟೇರ್ ಕೇಸ್ ನೋಡ್ಬೋದು ನೀವು. ವಾಸ್ತು ಪ್ರಕಾರ ಈಸ್ಟ್ ಕಡೆನೇ ಮುಂದಕ್ಕೆ ಹೋಗ್ಬೇಕಂತ ಈ ಥರ ಮಾಡಿದ್ದಾರೆ. ಓಕೆ, ಈಗ ಅಡುಗೆ ಮನೆ ಕಿಚನ್ ರೂಮ್ನ ತೋರಿಸ್ಕೊಡ್ತೀನಿ. ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಿಮಗೆ ವುಡನ್ ಪ್ಯಾಟ್ರನ್ನಲ್ಲಿ ಮಾಡಿರುವಂತಹ ಆರ್ಚ್ ಸಿಗುತ್ತೆ. ಇಲ್ಲಿ ರೈಟ್ ಸೈಡಿಗೆ ನಮಗೆ utility ಕೊಟ್ಟಿದ್ದಾರೆ. ಎಲ್ಲ ವಾಸ್ತು ಕೆಡಿಸ್ತಾರೆ, ಇವರು ವಾಸ್ತುನ ಉಳಿಸಿದ್ದಾರೆ. ಅದೇ ಮೇನ್ ವಿಶೇಷ ಈ ಮನೆದು. ಇದು ಕಿಚನ್ ರೂಮು. ಅದ್ರ ಲೆಫ್ಟ್ದಲ್ಲಿ ನಮಗೆ dining hall area and pooja room ಸಿಗುತ್ತೆ, ನೋಡ್ತಾ ಇದ್ದೀರಾ.
ನೈಸ್. ಓಕೆ, ನಾನು ನಿಮಗೆ ಅಡುಗೆ ಮನೆನ ತೋರಿಸ್ತಾ ಇದ್ದೀನಿ. ಎಲ್ಲ ಸಾಫ್ಟ್ ವಾರ್ಡ್ರೋಬ್ ಡ್ರಾಯರ್ಗಳು ಆಗಿರುತ್ತೆ, ಟ್ಯಾಂಡಮ್ಗಳು ಕೊಟ್ಟಿದ್ದಾರೆ. ಎಲ್ಲರೂ ಎಸ್ ಎಸ್ ಕೊಡ್ತಾರೆ, ಇವ್ರು ಎಲ್ಲದಕ್ಕೂ ಟ್ಯಾಂಡಮ್ ಕೊಟ್ಟಿದ್ದಾರೆ. ಫಸ್ಟ್ ಪ್ಲಸ್ ಪಾಯಿಂಟ್ ಅದು. ನಮಗೆ ಚಿಮ್ನಿ ಎಲ್ಲಿ ಬರುತ್ತೆ, ಸಾರಿ ಗ್ಯಾಸ್ ಅಲ್ಲಿ ಬರುತ್ತೆ, ಚಿಮ್ನಿ ಇಲ್ಲಿ ಬರುತ್ತೆ. ನೀವು ಯಾವ ಮೆಜರ್ಮೆಂಟ್ ಕೊಡ್ತೀರೋ ಅದು ಹೋಲ್ನ ಹಾಕ್ಕೊಡ್ತಾರೆ ಅವರು. ಆಕ್ವಾಗಾರ್ಡ್ ಪಾಯಿಂಟು ಇಲ್ಲಿ ಬರುತ್ತೆ. ಎಲ್ಲ ವಿಂಡೋಗಳು, ವಾಸ್ಕಲ್ಗಳು, ಬಾತ್ರೂಮ್ ವಾಸ್ಕಲ್ಗಳು ಏನಿದೆಯಲ್ಲ ಎಲ್ಲ ಟೀ ಕುಡ್ಡಲ್ಲಿ ಬರುವಂಥದ್ದು. ಓಕೆ, ಆಮೇಲೆ ಇಲ್ಲಿ ಇದು ನಮಗೆ ಡೈನಿಂಗ್ ಹಾಲ್ ಏರಿಯಾ. ಈಸಿಯಾಗಿ ಎಂಟು ಸೀಟರ್ನ ಇನ್ಸ್ಟಾಲ್ ಮಾಡ್ಕೋಬೋದು. ವಿಂಡೋ ಬರುತ್ತೆ, ಆ ವಿಂಡೋಗೂ ಕರ್ಟನ್ ರಾಡ್ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಫ್ಯಾನ್ಸಿ ಲುಕ್ಕಲ್ಲಿ ಒಂದು ಪೂಜಾ ರೂಮ್ ಬರುತ್ತೆ. ಗೆಸ್ ಮಾಡಿ ಎಷ್ಟು ಜನ ಕೂತ್ಕೋಬೋದು ಒಳಗಡೆ ಈ ಟ್ವೆಂಟಿ ಬೈ ಥರ್ಟಿದಲ್ಲಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಹೊರಗಡೆಯಿಂದ ಬೇರೆ ಥರ ಕಾಣಿಸುತ್ತೆ, ಒಳಗಡೆಯಿಂದ ಲುಕ್ಕೆ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಇಬ್ಬರು ಕೂರೋಕ್ಕಾಗಲಿಲ್ಲ ಅಂತಂದರೆ ಮನೆ ಫ್ರೀ. ಆ ಥರ ಇಬ್ಬರು ಈಸಿಯಾಗಿ ಕೂತ್ಕೊಳ್ಳೋ ಥರ ಮ ಪೂಜಾ ರೂಮ್ನ ಮಾಡಿಕೊಟ್ಟಿದ್ದಾರೆ. ಇನ್ನೂ ಜಾಗ ಇದೆ ಇಲ್ಲಿ, ಬೇಕಾದ್ರೆ ನೋಡ್ಬೋದು. ಈ ಥರ ಇದೆ. ಇಲ್ಲಿ ನಮಗೆ ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ, two by four vitrified tiles ಕೊಟ್ಟಿದ್ದಾರೆ, ಸ್ವಾಸ್ತಿಕ್ ಡಿಸೈನಲ್ಲಿ ಮಾಡಿದ್ದಾರೆ ಮೇಲ್ಗಡೆ. Nice work. ಹ್ಞೂ ಈ ಡೈನಿಂಗ್ ಹಾಲ್ ಏರಿಯಾದಿಂದ ನಿಮಗೆ ಒಂದು ಅಡುಗೆ ಮನೆ ಲುಕ್ನ ತೋರಿಸ್ತಾ ಇದ್ದೀನಿ. ಈ ಥರ ಬರುತ್ತೆ. ಇಲ್ಲಿ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಒಂದು ವಿಂಡೋ ತೋರಿಸಿದೆ. ಯಾರೇ ಬಂದರು ಹೋದರು ಹಾಯ್ ಬಾಯ್ ಮಾಡೋದಕ್ಕೆ ಒಂದು ವಿಂಡೋನ ಕೊಟ್ಟಿದ್ದಾರೆ. ಈ ಥರ ಇರುತ್ತೆ. ಓಕೆ, ಈಗ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಬಂದಿದೆ. ಅಲ್ಲಿ ನೀವು ಫ್ರಿಡ್ಜ್ ಪಾಯಿಂಟ್ನ ಮಾಡ್ಕೋಬೋದು. ಸರಿ, ಹಾಗಾದರೆ ಇಲ್ಲಿ utility ಇದೆ, utility ಕೂಡ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಫ್ಲೋರ್ ಬಂದು ಆಂಟಿ ಸ್ಕಿಡ್ ಟೈಲ್ಸ್ ಕೊಟ್ಟಿದ್ದಾರೆ, two by four vitrified tiles ಕೊಟ್ಟಿದ್ದಾರೆ, ವಾಲ್ ಕ್ಲೈಂಡಿಂಗ್ ಬಂದು ಹ್ಯಾಂಡ್ ಬೇಸನ್ ಕೊಟ್ಟಿದ್ದಾರೆ, ಎಲ್ಲ ಇನ್ಸ್ಟಾಲ್ ಆಗಿದೆ ಆಲ್ರೆಡಿ. ಬಿಗ್ ಸಿಂಕ್ ಕೊಟ್ಟಿದ್ದಾರೆ, ಬೆಂಡಿಂಗ್ ಪೈಪ್ ಸಮೇತ. ಇಲ್ಲೂ ಕೂಡ ವೆಂಟಿಲೇಷನ್ಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಎಲ್ಲ ಟೀಕ್ ವುಡ್ಡು ನೋಡ್ತಾ ಇದ್ದೀರಾ, ಈ ಥರ ಇದೆ ಇದು. ಹೇಗಾದರೂ ಟರ್ನ್ ಮಾಡ್ಕೋಬೋದು. Nice work. ಆಮೇಲೆ ಇಲ್ಲೇ ಈ ಡೋರ್ ಹಿಂದ್ಗಡೆ ನಮಗೆ ಕಾಮನ್ ಟಾಯ್ಲೆಟ್ ಸಿಗುತ್ತೆ ಗೆಳೆಯರೆ. ಈ ಹ್ಯಾಂಡಲ್ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ, ಎಲ್ಲ ಜಾಬರ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ. ಇಲ್ಲಿ common toilet, wall mounted fitting ಎಲ್ಲ ಆಗಿ ಹೋಗಿದೆ. ಇಲ್ಲೂ ಕೂಡ ಸ್ಪೇಸ್ ಕೊಟ್ಟಿದ್ದಾರೆ. ಕೆಲವರಿಗೆ ಅನುಮಾನ ಇದೆ ಇದು ಡೋರ್ ಕ್ಲೋಸ್ ಆಗುತ್ತೋ ಇಲ್ಲೋ ಅಂತ. ನನಗೂ ಅನುಮಾನ ಇತ್ತು. ಸಖತ್ತಾಗಿ ಸ್ಪೇಸ್ ಇದೆ, ದೊಡ್ಡವರು ಕೂಡ ಹೋಗೋದು ಈ ಥರ ಮಾಡಿದ್ದಾರೆ. ನಿಜ ಹೇಳ್ತೀನಿ, ಗುಡ್ ವರ್ಕ್, ತಲೆ ಓಡಿಸಿ ಮಾಡಿರುವಂತಹ ಕೆಲಸ.
ಓಕೆ, ಹಾಂ, ಈಗ ಫಸ್ಟ್ ಫ್ಲೋರಲ್ಲಿ ನೀವು ನೋಡಿದ್ದೀರಾ, kitchen ರೂಮಿಂದ ಒಂದು ಲುಕ್ ತೋರಿಸ್ತಾ ಇದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಎಸ್, ಈಗ ಮೇಲೆ ಅಂದರೆ ರೂಮ್ಗಳಿರೋ ಸ್ಪೇಸ್ಗೆ ಹೋಗ್ತಾ ಇದ್ದೀನಿ. ಇದು ನ್ಯಾಚುರಲ್ ವುಡ್ ಜೊತೆಗೆ ಗೋಲ್ಡನ್ ಸ್ಟ್ರಿಪ್ ಕೊಟ್ಟಿದ್ದಾರಲ್ಲ, ಸಖತ್ತಾಗಿ ಲುಕ್ ಬರ್ತಾಯಿದೆ ಆ್ಯಕ್ಚುಲಿ. ಹ್ಞೂ ಇನ್ನೊಮ್ಮೆ ಹಾಲ್ನ ಲುಕ್ಕು ಈ ಥರ ಇದೆ. ಬನ್ನಿ ಮೇಲ್ಗಡೆ ಹೋಗೋಣ. ಇಲ್ಲಿ three nought four S S ಕೊಟ್ಟಿದ್ದಾರೆ ವಿತ್ ಪಿಲ್ಲರು, ವುಡನ್ ಪಿಲ್ಲರ್ ಜೊತೆಗೆ ಗ್ರಾನೈಟು ಸ್ಟೇರ್ ಕೇಸು. ಇಲ್ಲೂ ಸ್ಪೇಸ್ನ ವೇಸ್ಟ್ ಮಾಡಿಲ್ಲ ನೋಡಿ, ಇಲ್ಲೂ ವರ್ಕ್ ಮಾಡಿದ್ದಾರೆ, ಏನಾದರೂ ಒಂದು ಮಾ ಇಟ್ಕೊಳ್ಳಿ ಅನ್ನೋಕ್ಕೋಸ್ಕರ. ಇದು ಕೆಲಸಗಾರಗಳ ಲಕ್ಷಣ. ಮೇಲ್ಗಡೆಯಿಂದ ಹಾಲ್ ಲುಕ್ಕು ಈ ಥರ ಬರುತ್ತೆ. ಓಕೆ, ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ನಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ, ಒಂದು children bedroom ಸಿಗುತ್ತೆ. ಅದಕ್ಕಿಂತ ಮುಂಚೆ ನನ್ನ ಆಪೋಸಿಟ್ರು ಒಂದು ಸ್ಟಡಿ ಟೇಬಲ್ ಸಿಗ್ತಾ ಇದೆ. ವರ್ಕ್ ಫ್ರಮ್ ಹೋಮ್, ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡೋರಿಗೆ ಇದು ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. P O P false ceiling ಜೊತೆಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಇದು ಕ್ಲೋಸ್ ಆಗಿರೋ ಡೋರು, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಓಪನ್ ಆಗಿರೋ ಡೋರು children bedroom ಆಗಿರುತ್ತೆ. ಈಗ ನಾನು ಸ್ಟಡಿ ಟೇಬಲ್ನಿಂದ ನಿಂತ್ಕೊಂಡು ನಿಮಗೆ ನಾನು ಬಂದಿರೋ ದಾರಿನ ತೋರಿಸ್ಕೊಡ್ತೀನಿ. ಈ ಥರ ಇದೆ. ಲೆಫ್ಟು ಅಂದರೆ ನನ್ನ ಲೆಫ್ಟು children bedroom ಇದೆ. ಅದಕ್ಕಿಂತ ಮುಂಚೆ ನಾನು ರೈಟ್ ಸೈಡಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಕುಬೇರ ಮೂಲೆಗೆ, ಅದು ತೋರಿಸ್ಕೊಡ್ತೀನಿ. ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ಸ್ಟೆಪ್ ನೋಡಿ, ಒಂದು ಸ್ವಲ್ಪ ಹೈಟ್ ಮಾಡಿದ್ದಾರೆ, ಕಾಣಿಸ್ತಿದೆಯಾ? ಕುಬೇರ ಮೂಲೆ ಯಾವಾಗಲೂ ಹೈಟ್ ಇರಬೇಕು ಅಂತ ಹೇಳಿ ಹೈಟ್ ಮಾಡಿದ್ದಾರೆ. ಇಲ್ಲಿ ಕಿಂಗ್ಗಿಂತ ದೊಡ್ಡ ಸೈಜು ನಮಗೆ ಕಾಟ್ನ ಕೊಟ್ಟಿದ್ದಾರೆ, ಹೆವಿ ದೊಡ್ಡದು ಕೊಟ್ಟಿದ್ದಾರೆ ವಿತ್ ಹೈಡ್ರಾಲಿಕ್ ಲಿಫ್ಟು. ಎಲ್ಲ ಕಡೆ ಫ್ಯಾನ್ಗಳು ಇನ್ಸ್ಟಾಲ್ ಆಗಿದೆ, P O P false ceiling, strip light, ವಾರ್ಡ್ರೋಬರ್ಗಳು, ಡ್ರಾಯರ್ಗಳು ತುಂಬಿಸ್ಬಿಟ್ಟಿದ್ದಾರೆ. Wall also wood work complete ಮಾಡಿದ್ದಾರೆ. ಇದು ಕಿಂಗ್ ಸೈಜ್ ಕಾಟು, ಅದಕ್ಕಿಂತ ದೊಡ್ಡದಾಗಿದೆ because ಇಲ್ಲೇ ಇವರು ಮಾಡಿಸಿರುವಂಥದ್ದು. ಇದು ಹೈಡ್ರಾಲಿಕ್ ಲಿಫ್ಟು, ಹೆವಿ ಭಾರ ಇದೆ, ಸರಿನಾ? ವೆಂಟಿಲೇಷನ್ ನ್ಯಾಚುರಲ್ ಲೈಟೇ ತುಂಬ ಚೆನ್ನಾಗಿ ಬರ್ತಾಯಿದೆ ಆ್ಯಕ್ಚುಲಿ. ಎಲ್ಲ ಟೀ ಕುಡ್ಡಲ್ಲಿ ಮಾಡಿರೋ ವಿಂಡೋಗಳು ಆಗಿರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಮತ್ತಿನ್ನೇನಿದೆ ಇಲ್ಲಿ? ಬಾಲ್ಕನಿ ಬರುತ್ತೆ ಮಾಸ್ಟರ್ ಬೆಡ್ರೂಮ್ಗೆ, ಯಾಕಂದರೆ ರಸ್ತೆ ಸೈಡ್ ಅಲ್ವಾ ವೆಸ್ಟು, ಹಾಗಾಗಿ ಇಲ್ಲಿ ಬರುತ್ತೆ. ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. Good work. Balcony ಇದೆ, ಫಸ್ಟ್ ಬಾಲ್ಕನಿನ ತೋರಿಸ್ಕೊಟ್ಬಿಡ್ತೀನಿ. ಇಲ್ಲೂ ಕೂಡ ನೋಡಿ ವರ್ಕು, ಫ್ಲೋರ್ ಆಗಲಿ, ವಾಲ್ ಆಗಲಿ, ಟಫನ್ ಗ್ಲಾಸ್ ಆಗಲಿ, ಎಸ್ ಎಸ್ ಆಗಲಿ ಎಲ್ಲದೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಗ್ರೀನರಿ ಏರಿಯಾ.
ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್ ವರ್ಕೌಟ್. ಓಕೆ, ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ, ಅದು ಕೂಡ ತೋರಿಸ್ಬಿಡ್ತೀನಿ. ಎಲ್ಲ ಆಲ್ರೆಡಿ ಫಿಟ್ಟಿಂಗ್ ಇದೆ, ರೆಡಿ ಟು ಮೂವ್. ಜಸ್ಟ್ ಅಡುಗೆ ಸಾಮಾನು ತೊಗೊಂಬಂದು ಅಡುಗೆ ಮಾಡಿ ಗೃಹ ಪ್ರವೇಶ ಮಾಡಿ ತಿಂತಾ ಇರೋದೆ, ಅಷ್ಟು ರೆಡಿ ಮಾಡಿಕೊಟ್ಟಿದ್ದಾರೆ. ಎಕ್ಸಾಕ್ಟ್ ಫ್ಯಾನ್ ನೀವೇ ಹಾಕ್ಸ್ಕೋಬೇಕು, ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಏನೇ ಇದ್ದರೂ ನೀವೇ ಹಾಕ್ಸ್ಕೋಬೇಕಾಗುತ್ತೆ. Colour combination also good selection. ಈ ಡೋರ್ಗಳೆಲ್ಲ ನಿಮಗೆ ವಿನಿಯರ್ ಲ್ಯಾಮಿನೇಟೆಡ್ ಶೀಟಲ್ಲಿ ಮಾಡಿಸಿರುವಂಥದ್ದು ನೋಡಬೇಕು. ಇವು ಎಲ್ಲ ಹ್ಯಾಂಡಲ್ಗಳು ಎಲ್ಲ ಇಂಪಾರ್ಟೆಂಟು. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚಿಲ್ಡ್ರನ್ ಬೆಡ್ರೂಮ್ಗೆ ಹೋಗೋಣ ಬನ್ನಿ. ಇದು ಮಕ್ಕಳ ಕೊಠಡಿ, children bedroom. Big window, P O P false ceiling ನೋಡಿ ಎಷ್ಟು ಕೂಲಾಗಿದೆ. ಅದ್ರ ಜೊತೆಗೆ ಸಿಂಪಲಾಗಿ ಒಂದು ಫ್ಯಾನ್ ಕಾಣಿಸ್ತಾ ಇದೆ. ಫ್ಲೋರ್ ಬಂದು ಗ್ರಾನೈಟು, ವಾರ್ಡ್ರೋಬರ್ಗಳು ಸ್ಲೈಡಿಂಗ್ ಕೊಟ್ಟಿದ್ದಾರೆ, ಸಾಫ್ಟ್ ಕ್ಲೋಸರ್ಸು, ಸರಿನಾ. ಕಿಂಗ್ ಸೈಜ್ ಕಾಟು ಆರಾಮಾಗಿ ಹಾಕ್ಕೋಬೋದು ಇಲ್ಲಿ, ಆ ಥರ ಇದೆ. ಹ್ಞೂ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿಲ್ಲಲ್ಲಪ್ಪ ಅಂದ್ಕೊತೀರ ಎಲ್ಲರೂ. ವಾಸ್ತು ಪ್ರಕಾರ ಇವರು ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿ ಕೊಟ್ಟಿದ್ದಾರೆ, ಆ ಡೋರ್ ಹಿಂದ್ಗಡೆ, ಅದು ಕೂಡ ಮಿಸ್ ಮಾಡಿಲ್ಲ ಇವರು. Okay, this is children bedroom ಗೆಳೆಯರೆ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ನಮಗೆ ಮಾಸ್ಟರ್ ಬೆಡ್ರೂಮ್ ಕಂಪೇರ್ ಮಾಡಿದರೆ ಚಿಲ್ಡ್ರನ್ ಬೆಡ್ರೂಮ್ ಹೆವಿ ದೊಡ್ಡದಾಗಿ ಬಂದಿದೆ. Because ಇಲ್ಲಿ ಬಾಲ್ಕನಿ ಬರೋಲ್ಲ, ಹಾಗಾಗಿ ನಿಮಗೆ ಬಾಲ್ಕನಿ ಬಂದಿದ್ದಿದ್ರೆ ಇದು ಕೂಡ ಅರ್ಧ ಮಾಡಿಕೊಡ್ತಾಯಿದ್ರು. ಒಂದಾದರೂ ಬಾತ್ರೂಮ್ ತುಂಬ ದೊಡ್ಡದಾಗಿರಲಿ, ಸ್ಪೇಷಿಯಸ್ ಆಗಿರಲಿ ಅಂತ ಕಾರಣಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಎಲ್ಲ ವಾಲ್ ಮೌಂಟೆಡು, ಎಲ್ಲ ಜಾಗ್ವರು ನೋಡ್ತಾ ಇದ್ದೀರಾ, ಸಖತ್ತಾಗಿದೆ, ದೊಡ್ಡದಾಗಿದೆ. ಹಿಂದ್ಗಡೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾವು, ಮೇಲ್ಗಡೆಯಿಂದ ತೋರಿಸ್ಕೊಡ್ತೀನಿ. ಓಕೆ, ಇದು ಸೆಕೆಂಡ್ ಫ್ಲೋರಲ್ಲಿ ಎರಡನೇ ಬೆಡ್ರೂಮ್ನ ಕವರ್ ಮಾಡಿದ್ದೀನಿ, ನೋಡಿದ್ದೀರಾ, ನಾನು ತೋರಿಸಿದ್ದೀನಿ. ಈಗ ಮೇಲ್ಗಡೆ ಹೋಗೋಣ, ಥರ್ಡ್ ಫ್ಲೋರಲ್ಲಿ ಏನಿದೆ ಅಂತ ತೋರಿಸ್ಕೊಡೋಣ. ಇಲ್ಲಿವರೆಗೂ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಇನ್ನೂ ಒಳ್ಳೆ ವೀಡಿಯೋಗಳನ್ನ ನಾನು ಕೊಡ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನ್ಯಾಚುರಲ್ ಲೈಟ್ ಕಾಣಿಸ್ತಾ ಇದೆ, because ಮೇಲ್ಗಡೆ ನಮಗೆ ಸ್ಕೈ ಲೈಟ್ ಕಾಣಿಸ್ತಾ ಇದೆ, ಹಾಗಾಗಿ ಇದು ಥರ್ಡ್ ಫ್ಲೋರು. ಥರ್ಡ್ ಫ್ಲೋರಲ್ಲಿ ನಮಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇದು ಮಾಸ್ಟರ್ ಸಾರಿ ಮಾಸ್ಟರ್ ಬೆಡ್ರೂಮ್ ಥರನೇ ಗೆಸ್ಟ್ ಬೆಡ್ರೂಮ್ ಬರುತ್ತೆ. ಇಲ್ಲಿದ್ದ ಅಂದರೆ ಮೇಲಿಂದ ಕೆಳಗಡೆ ಲುಕ್ ಈ ಥರ ಇದೆ. ಲೈಟಿಂಗ್ ನೋಡಿ ನೀವು, ಇದು ಸ್ಕೈ ಲೈಟು, ಸ್ಟ್ರಿಪ್ ಲೈಟೆಲ್ಲ ಆಗಿದೆ ಇದರಲ್ಲಿ.
ಈ ಥರ ಇದೆ. ಹ್ಞೂ ಇಲ್ಲೊಂದು ಗೆಸ್ಟ್ ಬೆಡ್ರೂಮ್ ಇದೆ. ಸೇಮ್ ನೀವು ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ರಲ್ಲ as it is, but missing only cot. ಇಲ್ಲಿ ಜಸ್ಟ್ ಕಾಟ್ ಮಾತ್ರ ಮಿಸ್ಸಿಂಗ್ ಆಗಿರುತ್ತೆ ನಮಗೆ. ಅದು ಬಿಟ್ಟರೆ ಎ ಟು ಝೆಡ್ ಹೇಗಿದೆಯೋ ಹಾಗೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಆ ವರ್ಕು, ಇಂಟೀರಿಯರ್ ವರ್ಕ್ ಡಿಸೈನ್ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಎಲ್ಲ ರೂಮ್ಗಳಿಗೂ ಫ್ಯಾನು ಪ್ರತಿಯೊಂದು ಫಿಟ್ಟಿಂಗ್ ರೆಡಿಯಾಗಿದೆ. ಒಂದು ಬಿಗ್ ವಿಂಡೋ ಬರುತ್ತೆ ನ್ಯಾಚುರಲ್ ಲೈಟಿಂಗೋಸ್ಕರ. ಇಲ್ಲೂ ಒಂದು ಬಾಲ್ಕನಿ ಬರುತ್ತೆ ಒಂದು ಮಾಸ್ಟರ್ ಬೆಡ್ರೂಮ್ಗೆ. ಆಮೇಲೆ ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇಲ್ಲ ಆ್ಯಂಟಿಕ್ಕು. ಕೆಳಗಡೆ ನಾವು ಏನು ನೋಡಿದ್ವಲ್ಲ, ಅಂದರೆ ಮಾಸ್ಟರ್ ಬೆಡ್ರೂಮ್ಗೆ ಬಾಲ್ಕನಿ ಸೇಮ್ ಅದೇ ಥರ ಲುಕ್ ಇಲ್ಲಿ ಬರುತ್ತೆ. ಈ ಎಲ್ಲ ಕಾಣಿಸ್ತಾ ಇರೋದು ಇನ್ವೆಸ್ಟ್ ಮಾಡಿರೋರೆಲ್ಲರೂ ಒಂದಿನ ಬರುತ್ತೆ ಅಲ್ಲಿ ಬಿಲ್ಡಿಂಗ್ಗಳು, ಅವಾಗ ಲುಕ್ಕೇ ಬೇರೆದು ಬರುತ್ತೆ, ಸರಿನಾ? ಇದು ಗೆಸ್ಟ್ ಬೆಡ್ರೂಮು. ಇದಕ್ಕೊಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ, ತೋರಿಸ್ಕೊಡ್ತೀನಿ. ಪ್ರತಿಯೊಂದು ವಾಸ್ಕಲ್ಲು ಡೋರು ಇಂಪಾರ್ಟೆಂಟೇ ಹಾಕ್ಸಿದ್ದಾರೆ, ಅದೇ ಖುಷಿ ನನಗೆ, ಸಖತ್ತಾಗಿದೆ. ಕರ್ಕೊಂಬಂದು ತೋರಿಸಿದವ್ರಿಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ನಮಗೆ ಹೇಳೋದಕ್ಕೆ. ನೋಡಿ, this is quality, nice work. Johnson ಅಂತೆ, ಜಾನ್ಸನ್. ಓಕೆ ಗೆಳೆಯರೆ, ನೋಡಿದ್ದೀರಾ? ಈಗ ಇಲ್ಲಿ ಎಲ್ಲರ ಅನುಮಾನಗಳು ಏನಿರುತ್ತೆ ಅಂದರೆ, ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೋ ರೋಫ್ ಕೊಟ್ಟಿದ್ದಾರೋ ಅಂತ. ಏನು ಕೊಟ್ಟಿರ್ತಾರೆ ಹೇಳಿ? My favourite mould ಈ ಥರ. ಆ್ಯಕ್ಚುಲಿ ನಾವು ಇಲ್ಲಿ ಒಂದು ರೂಮ್ ಬೇಕಾದರೂ ಮಾಡ್ಕೋಬೋದು. ಕೆಳಗಡೆ ಬಂದು two by four vitrified tiles ಕೊಟ್ಟಿದ್ದಾರೆ. ವುಡನ್ ಪ್ಯಾಟರ್ನ್ ಇರುವಂಥದ್ದು. ಫುಲ್ ಪಾರ್ಟಿ ಹಾಲ್ ಥರ ಆದರೂ ಮಾಡ್ಕೋಬೋದು, ಅಥವಾ ಈ ವಾಲು ಕೂಡ ಕ್ಲೋಸ್ ಮಾಡಿದರೆ ನಮಗೆ ಒಂದು ರೂಮ್ ಥರ ಆಗ್ಬಿಡುತ್ತೆ. ಹೆವಿ ಸ್ಪೇಷಿಯಸ್ ಜಾಗ ಇದೇ. ಫ್ಲಾಟ್ ಹೇಳಿದ್ದು ನಾನು, ಅಪಾರ್ಟ್ಮೆಂಟು. ಎಷ್ಟು ಜಾಗ ಸಿಗುತ್ತೆ ಗುರು ನಮಗೆ. ನಾನು ಇಲ್ಲೇ ಒನ್ ಇಯರ್ ಬ್ಯಾಕು ಪಕ್ಕದ ಬಿಲ್ಡಿಂಗ್ ವಿಡಿಯೋ ಮಾಡಿದ್ದೆ. ಈ ಥರ ಇದೆ. ಹ್ಞೂ ಲ್ಯಾಡರು ಸ್ವಲ್ಪ ಸುಧಾರಿಸ್ಬೇಕಾಗಿತ್ತು. ಓಕೆ, because ಸುಧಾರಿಸಿಲ್ಲ, ಯಾಕಂದರೆ ಅದು ರಿಮೂವಬಲ್, ಎತ್ತಿ ಅಲ್ಲಿ ಹ್ಯಾಂಗ್ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾರಲ್ವ, ಹ್ಯಾಂಗ್ ಮಾಡ್ಬೋದು. ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಇನ್ಲೆಟು ಔಟ್ಲೆಟು ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀರಾ. ಫುಲ್ ವೆಟ್ರಿಫೈಡ್ ಟೈಲ್ಸ್ ಆಗಿದೆ ಕವರಿಂಗು. ಯಾವುದೇ ನೀರುಗಳು ಚೆಲ್ಲಿದರೂ ಗೋಡೆಗಳು ಅಲ್ಲಿ ಈಜಾಗೋದಿಲ್ಲ, ಆ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಈ ಥರ ಇದೆ ಗೆಳೆಯರೆ. ಮೇಲ್ಗಡೆ ಹೋಗ್ಬಿಡೋಣವಾ, ಹೇಗಿದೆ ಅಂತ ನೋಡೋಣ. ಸ್ವಲ್ಪ ಕಷ್ಟ ಇದೆ, I will try. Okay, ಹಾಂ, ಈಗ ಟಾಪ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಓಹೋ, ಓ, ಮುಚ್ಚೋದಕ್ಕೂ ಎಲ್ಲ ಕೊಟ್ಟಿದ್ದಾರೆ ಇವರು. ಕಷ್ಟ ಇದೆ, ಬಟ್ ಬಂದಿದ್ದೀನಿ, ಮೇಲುಗಡೆ ಬಂದಿದ್ದೀನಿ. ಒಳ್ಳೆ ಬಾವಿ ಇದ್ದಂಗಿದೆ, ಸುಧಾರಿಸ್ಕೋಬೋದು ಅದು. ಓಕೆ, ಫುಲ್ ಮೋಲ್ಡ್ ಇರೋದ್ರಿಂದ ಮೇಲ್ಗಡೆ ಬಂದು ವಾಕ್ ಮಾಡೋದಕ್ಕೆ ತುಂಬ ಸ್ಪೇಷಿಯಸ್ ಜಾಗ ಸಿಗುತ್ತೆ. ಇದು ಸ್ಕೈಲೈಟು, ಇದು ಓವರ್ ಹೆಡ್ ರೂಮು. ಮೇಲ್ಗಡೆ ಬಂದು ತೌಸಂಡ್ ಲೀಟರ್ ಸಿಂಟೆಕ್ಸ್ ಬರುತ್ತೆ. ಇದು ಅಪಾರ್ಟ್ಮೆಂಟ್ ಸುತ್ತಮುತ್ತ, ಹಿಂದ್ಗಡೆ ಸೆಟ್ ಬ್ಯಾಕ್, ಯಾವುದೇ ಥರದ ಕಿರಿಕಿರಿ ಇರಲ್ಲ. ಇದೇ ಮನೆ ವೀಡಿಯೋ ಮಾಡಿದ್ದು ನಾನು. ಓಕೆನಾ, ಸೇಲ್ ಆಯ್ತು ಅದು. ಸುತ್ತಮುತ್ತ ನಮಗೆ ಏರಿಯಾ ಈ ಥರ ಇರುತ್ತೆ ಗೆಳೆಯರೆ. ಇದು Anjanapura ಲೆವೆಂತ್ ಬ್ಲಾಕ್ ಇರೋದ್ರಿಂದ ನಮಗೆ ನೈಸ್ ರಸ್ತೆ ತುಂಬ ಹತ್ತಿರವಾಗಿ ಬರುತ್ತೆ. ಸೌಂಡ್ ಕೇಳಿಸ್ತಾ ಇದೆ, ಬಟ್ ಗಾಡಿಗಳು ಕಾಣಿಸ್ತಾ ಇಲ್ಲ. ಎಚ್ ಎಮ್ ಮರ್ಡ್ ಸಿಟಿ ಇಲ್ಲಿಂದ ತುಂಬ ಹತ್ತಿರ, ಜೆ ಪಿ ನಗರ್. ಅಲ್ಲಿ ಬ್ರೌನ್ ಕಾಣಿಸ್ತಿದೆಯಲ್ಲ ಬಿಲ್ಡಿಂಗು, ಅದೇ H M World City. Metro station ಬನ್ನೇರುಘಟ್ಟದ್ದು ನಮಗೆ ತುಂಬ ಹತ್ತಿರ ಇದೆ. ಇನ್ನೊಂದು ಒಂದು ಎರಡು ವರ್ಷದಲ್ಲಿ ಆಗಿ ಹೋಗ್ಬಿಡುತ್ತೆ ನನ್ನ ಪ್ರಕಾರ. ಡಿ ಮಾರ್ಟ್ ತುಂಬ ಹತ್ರನೇ ಇದೆ, ಒಂದು ಕಿಲೋಮೀಟ್ರೂ ಆಗಲ್ಲ ಅಷ್ಟು ಹತ್ತಿರ. ಬಸ್ ಸ್ಟಾಪ್ ಎಲ್ಲ ಇಲ್ಲೇ ಇದೆ. ಓಕೆ, ಇನ್ನೊಂದು ಸಲ ಕ್ಲಿಯರಾಗಿ Details ಹೇಳ್ತೀನಿ. ಇದು Anjanapura eleventh block, west gate, north main door, twenty by thirty, B D A. Asking price ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ, one C R forty nine lakhs, slightly negotiate. Okay, ಫೈನಲಾಗಿ ಸಕ್ಕತ್ತಾಗಿ ಕೊಟ್ಟಿದ್ದಾರೆ ಪ್ರೆಸೆಂಟೇಷನ್ ಎಲ್ಲ. ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರುತ್ತೆ. ಇಷ್ಟಪಟ್ಟಿದ್ದಲ್ಲಿ ಪ್ಲೀಸ್ ಫೋನ್ ಮಾಡಿ, ಕರ್ಕೊಂಡು ಬಂದು ಮನೇನ ತೋರಿಸ್ತೀನಿ. ಡೈರೆಕ್ಟ್ ಓನರ್ ಹತ್ರ ಕೂತ್ಕೊಂಡು ನೆಗೋಷಿಯೇಟ್ ಮಾಡಿ ಮುಂದಿನ ಮಾತುಕತೆ ಡೈರೆಕ್ಟ್ ಸಿಕ್ಕ ಮೇಲೆ. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.